ಹೊಸ ಗಾಡಿ ತಗೋಬೇಕಂತ ಯೋಚನೆ ಬಂದಿದ್ಯಾ? ತಗೋಬೇಕಂತ ಹೋಗ್ತಾ ಇದ್ದೀರಾ? ನಿಮಗೆ ಗೊತ್ತಿಲ್ದಲೆ ನಿಮ್ ದುಡ್ಡನ್ನ ನೀರಾಗ ಹಾಕ್ತಾ ಇದ್ದೀರಾ. ಶೋರೂಮ್ಗೆ ಹೋಗಿ ಹೊಸ ಆಟೋ ತಗೊಂತೀರೋ, ಹೊಸ ಬೈಕ್ ತಗೋತೀರಾ, ಅಥವಾ ಹೊಸ ಕಾರ್ ತಗೊಂತೀರೋ, ಹೊಸ ಜೆ ಸಿ ಬಿ ತಗೊಂತೀರೋ, ಲಾರಿ ತಗೊಂತೀರೋ, ಅಥವಾ ಟೂ ವೀಲರೇ ತಗೊಂತೀರೋ, ನಿಮಗೆ ಗೊತ್ತಿಲ್ದಲೆ Insurance ನೆಪದಲ್ಲಿ ನಿಮ್ಮ ದುಡ್ಡನ್ನ ನೀರಲ್ಲಿ ಹಾಕ್ತಾ ಇದ್ದೀರಾ. ಇದು ಕಟು ಸತ್ಯ. ಶೋರೂಮ್ಗೆ ಹೋಗಿ ನಾವು ಯಾವುದೇ Vehicle ತಗೋಬೇಕಾದ್ರೆ ಆನ್ ರೋಡ್ ಪ್ರೈಸ್ ಎಷ್ಟು ಅಂತ ಕೇಳ್ತೀವೋ ಹೊರತು Insurance ಗೆ ಎಷ್ಟು ತಗೋತಾ ಇದ್ದೀರಾ ಅಂತ ನಾವು ಯಾವತ್ತೂ ಪ್ರಶ್ನೆ ಮಾಡಿಲ್ಲ. ಅದೇ ನಾವು ಮಾಡ್ತಕ್ಕಂಥ ದೊಡ್ಡ ತಪ್ಪು. ಯಾವುದೇ ಶೋರೂಮ್ಗೆ ಹೋಗಿ ಯಾವುದೇ ಗಾಡಿ ತಗೋತಾ ಇದ್ರು ಕೂಡ ಆ ಶೋರೂಮ್ ಅಲ್ಲಿ ಪ್ರೊಫಾರ್ಮಾ ಇನ್ವಾಯ್ಸ್ ಅಂತ ಕೇಳಿ, ಅವಾಗ ಅದರಲ್ಲಿ ಮೆನ್ಷನ್ ಆಗಿರುತ್ತೆ Insurance ಗೆ ಎಷ್ಟು ತಗೋತಾ ಇದ್ದಾರೆ ಅಂತ. ಆ ಇನ್ವಾಯ್ಸ್ ನ ಮೇಲಿರೋ ನಂಬರ್ ಅಲ್ಲಿ ವಾಟ್ಸಪ್ ಇದೆ, ಆ ವಾಟ್ಸಪ್ ಅಲ್ಲಿ ಅದನ್ನ ಕಳಿಸಿದ್ರೆ ಇವ್ರ ಹತ್ರ ನಿಮಗೆ ಅದಕ್ಕಿಂತ ಕಡಿಮೆ ಬೆಲೆಯಲ್ಲಿ Insurance ಮಾಡಿಸ್ಕೊಡ್ತಾರೆ. ಅವಾಗ ನಿಮಗೆ ಗೊತ್ತಾಗುತ್ತೆ ನಿಮ್ಮ ದುಡ್ಡು ನೂರ ಇನ್ನೂರು ರೂಪಾಯಿ ಎಲ್ಲ ನಷ್ಟ ಆಗ್ತಾ ಇರೋದು, ಹತ್ತಾರು ಸಾವಿರ ರೂಪಾಯಿಗಳು ನೀವು ನೀರಾಗ ಹಾಕ್ತಿದ್ದೀರಾ. ನಿಮ್ಮ ದುಡ್ಡನ್ನ ಸೇವ್ ಮಾಡ್ತಾ ಇರೋದು ನಮ್ಮ Bengaluru ಇನ Rajajinagar ದಲ್ಲಿ ಇರ್ತಕ್ಕಂಥ ಮೇಘನಾ ಇಂಟರ್ನ್ಯಾಷನಲ್ ಸಂಸ್ಥೆಯವರು. ಇವ್ರು ಬರೀ Bengaluru ಲ್ಲ, ಬರೀ ಕರ್ನಾಟಕ ಅಲ್ಲ, ಆಲ್ ಓವರ್ ಇಂಡಿಯಾ ಯಾವುದೇ ಕುಗ್ರಾಮ ಇದ್ರೂ ಕೂಡ ಮೇಲಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಕೆಲವೇ ನಿಮಿಷಗಳಲ್ಲಿ ನಿಮಗೆ Insurance ನ ಮಾಡಿಸ್ಕೊಡ್ತಾರೆ. ಆಟೋ ಇರಲಿ, ಕಾರ್ ಇರಲಿ, ಬೈಕ್ ಇರಲಿ, ಜೆ ಸಿ ಬಿ ಇರಲಿ, ಲಾರಿ ಇರಲಿ, ಬಸ್ ಇರಲಿ, ಯಾವುದೇ Vehicle ಇದ್ರೂ ಕೂಡ ಒಂದ್ಸರಿ Insurance ನ ಮಾಡಿಸೋದಕ್ಕಿಂತ ಮುಂಚೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಈ ಸಂಸ್ಥೆಯವರು ಸುಮ್ಮನೆ ಟೇಬಲ್ ಹಾಕೊಂಡು Insurance ಮಾಡೋದಕ್ಕೆ ಕುಂತಿಲ್ಲಣ, ನೂರಾರು ಜನ ಇರ್ತಕ್ಕಂತ ಒಂದು ಸಾಮ್ರಾಜ್ಯನೇ ಕಟ್ಟಿದ್ದಾರೆ Bengaluru ಇನ Rajajinagar ದಲ್ಲಿ. ನಾನು ಕ್ಲಿಯರ್ ಆಗಿ ಹೇಳ್ಬೇಕಂದ್ರೆ Insurance ಮಾಡಿಸೋದ್ರಿಂದ ಹಿಡಿದು ಕ್ಲೈಮ್ ವರ್ಗೂ ಪ್ರತಿಯೊಂದು ಸಪೋರ್ಟ್ ಇವ್ರ ಸಂಸ್ಥೆ ಕಡೆಯಿಂದ ನಿಮ್ಗಿರುತ್ತೆ. ಪ್ಯಾನ್ ಇಂಡಿಯಾದಲ್ಲಿ ಅತಿ ದೊಡ್ಡ Insurance ಏಜೆಂಟ್ ನಂಬರ್ ಇರೋದ್ ಮೇಲ್ಗಡೆ.